ವಿವಿಧ ಹಂತದ ಮತದಾನ ಮುಗಿಯುತ್ತಾ ಇದ್ದಂತೆ ಉತ್ತರ ಪ್ರದೇಶದ ಬಿಜೆಪಿಯಲ್ಲಿ ಒಂದಷ್ಟು ತಳಮಳ, ಮತ್ತೊಂದಷ್ಟು ಆತಂಕ ಮನೆ ಮಾಡ್ತಾ ಇದೆ. ಈ ಬಾರಿಯೂ ಎಲ್ಲೆಲ್ಲೂ ಕೇಸರಿ ಬಾವುಟವೇ ಹಾರುತ್ತೆ ಅಂತ ಮೆರೆಯುತ್ತಿದ್ದ ಮುಖ್ಯಮಂತ್ರಿ ಆದಿತ್ಯನಾಥರ ಖುಷಿ ಮರೆಯಾಗ್ತಾ ಇದೆ. ಇದಾಗ್ತಾ ಇದ್ದಂತೆ ಅಲರ್ಟ್ ಆಗಿರೋ ಯೋಗಿ ಮೀಸಲಾತಿ ಮಂತ್ರ ಜಪಿಸ್ತಾ ಇದ್ದಾರೆ. ಈ ಮೂಲಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದವರಿಗೆ ಗಾಳಿ ಬೀಸೋ ಕೆಲಸ ಮಾಡ್ತಿದ್ದಾರೆ. ಅದರಲ್ಲೂ ಇದಕ್ಕೆ ಕರ್ನಾಟಕ ರಾಜಕಾರಣವನ್ನು ಎಳೆತಂದಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಎಸ್ ಸಿ, ಎಸ್ ಟಿ ಹಾಗೂ ಹಿಂದುಳಿದ ಮೂವತ್ತಾರು ಜಾತಿಗಳ ಮೀಸಲಾತಿಯನ್ನು ಕಡಿತಗೊಳಿಸಿ ಅದನ್ನು ಮುಸಲ್ಮಾನರಿಗೆ ನೀಡೋಕ್ಕೆ ಹೊರಟಿತ್ತು ಅಂತ ರೈಲು ಬಿಟ್ಟಿದ್ದಾರೆ. ಇಲ್ಲಿ ಒಂದು ವಿಚಾರ ಹೇಳಬೇಕು ಅಂದರೆ, ಉತ್ತರ ಪ್ರದೇಶದಲ್ಲಿ ಈಗ ಯೋಗಿ ಊದುವ ಪುಂಗಿಗೆ ತಲೆ ಆಡಿಸುವ ಮತದಾರರು ಕಡಿಮೆಯಾಗಿದ್ದಾರೆ. ಇದಕ್ಕೆ ಸಾಕ್ಷಿ ಮೊದಲ ಹಂತದ ಮತದಾನ. ಅಷ್ಟಕ್ಕೂ ಮತದಾರರನ್ನು ಸೆಳೆಯೋಕ್ಕೆ ಮೋದಿ ಹಾಗೂ ಯೋಗಿ ರಾಮ ಮಂದಿರದ ವಿಷಯವನ್ನು ಎಳ್ಕೊಂಡು ಬಂದರು. ರಾಮಲಲ್ಲಾನ ಪ್ರತಿಷ್ಠಾಪನೆಯನ್ನು ಮಾಡಿದರು. ಆದರೂ ವರ್ಕೌಟ್ ಆಗಿಲ್ಲ. ರಾಜ್ಯದಲ್ಲಿ ನಡೀತಾ ಇರೋ ಬುಲ್ಡೋಜರ್ ದಾಳಿ, ಒಂದೇ ಸಮುದಾಯದ ಮೇಲೆ ನಡೀತಾ ಇರೋ ಫೇಕ್ ಎನ್ಕೌಂಟರ್, ಹಿಂದುಳಿದ ವರ್ಗದವರ ಮೇಲಾಗ್ತಿರೋ ದೌರ್ಜನ್ಯ, ಇದರಿಂದ ಜನರು ಸಾಕು ಸಾಕಾಗಿ ಹೋಗಿದ್ದಾರೆ. ಹೀಗಾಗಿ ಜನರನ್ನು ಡೈವರ್ಟ್ ಮಾಡದೆ ಯೋಗಿಗೆ ವಿಧಿಯಿಲ್ಲ. ಇಷ್ಟು ವರ್ಷಗಳಲ್ಲಿ ಎಂದು ಮೀಸಲಾತಿ ಬಗ್ಗೆ ಮಾತಾಡದೇ ಇದ್ದ ಯೋಗಿ ಆದಿತ್ಯನಾಥ್ ಈಗ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಕಾರಣವೂ ಇದೆ. ಉತ್ತರ ಪ್ರದೇಶ ಹೇಳಿ ಕೇಳಿ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರೋ ರಾಜ್ಯ. ಇಲ್ಲಿ ಯಾವ ಪಕ್ಷ ಹೆಚ್ಚು ಸೀಟು ಗೆಲ್ಲುತ್ತೋ ಆ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಹಿಡಿಯುತ್ತೆ ಅನ್ನೋ ಮಾತಿದೆ. ಈ ಬಾರಿ ಯಾವ ಕಡೆಯಿಂದ ನೋಡಿದರೂ ಅಂತಹ ವಾತಾವರಣ ಇಲ್ಲವೇ ಇಲ್ಲ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿಯೇ ಯೋಗಿ ಈಗ ಎಸ್ ಸಿ, ಎಸ್ ಟಿ ಹಾಗೂ ಹಿಂದುಳಿದ ವರ್ಗದವರನ್ನು ಸೆಳೆಯೋ ಸರ್ಕಸ್ ಮಾಡ್ತಿದ್ದಾರೆ. ಆದರೆ ಈ ಬಾರಿ ರಾಮನೇ ಬಂದರೂ ಬಿಜೆಪಿಗೆ ಹೆಚ್ಚು ಸೀಟ್ ಸಿಗಲ್ಲ ಅನ್ನೋ ಮಾತುಗಳು ಬಿಜೆಪಿಯ ವಲಯದಿಂದಲೇ ಕೇಳಿ ಬರ್ತಿದೆ. ಒಂದು ವೇಳೆ ಇದೇ ರೀತಿಯಾದರೆ ಯೋಗಿ ಆದಿತ್ಯನಾಥ್ ಕತೆ ಏನಾಗುತ್ತೋ ಏನೋ ನೋಡಬೇಕು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಈಗ ಚುನಾವಣೆಯಲ್ಲಿ ಫುಲ್ ಬ್ಯುಸಿ. ಶಿವಮೊಗ್ಗದಿಂದ ಕಣಕ್ಕಿಳಿದಿರೋ ಪತ್ನಿ ಗೀತಾರನ್ನ ಗೆಲ್ಲಿಸೋಕೆ ಪ್ರಯತ್ನ ಪಡ್ತಿದ್ದಾರೆ. ಹೀಗೆ ಪ್ರಚಾರ ಮಾಡುವಾಗ ಶಿವಣ್ಣನ ಭಾಷಣದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದಕ್ಕೆ ವ್ಯಾಪಕ ಟೀಕೆ ವ್ಯಕ್ತವಾಗ್ತಿದೆ. ಅಷ್ಟಕ್ಕೂ ಶಿವಣ್ಣ ಭಾಷಣದಲ್ಲಿ ಮಾತಾಡಿದ್ದೇನು ಅಂದರೆ, ಶಿವಮೊಗ್ಗದಲ್ಲಿ ಕನ್ನಡದ ಬದಲು ತಮಿಳಿನಲ್ಲಿ ಮಾತನಾಡಿರೋದು. ಎಲ್ಲರೂ ಚೆನ್ನಾಗಿದ್ದೀರಾ? ಜೈಲರ್ ಸಿನಿಮಾ ನೋಡಿದ್ರಾ? ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾ ನೋಡಿದ್ರಾ? ಚೆನ್ನಾಗನ್ನಿಸ್ತಾ? ನಾನು ಕೂಡ ಚೆನ್ನೈನಲ್ಲೇ ಹುಟ್ಟಿದ್ದು, ಅಲ್ಲೇ ಬೆಳೆದು ಅಲ್ಲಿಯೇ ಓದಿದ್ದು. ನಾನು ನಮ್ಮಿಬ್ಬರ ತಮ್ಮಂದಿರಾದ ರಾಘು, ಪುನೀತ್, ಲಕ್ಷ್ಮಿ, ಪೂರ್ಣಿಮಾ ಎಲ್ಲರೂ ಚೆನ್ನೈನಲ್ಲೇ ಹುಟ್ಟಿದ್ದು, ಅಲ್ಲಿಯೇ ನಮ್ಮ ಮನೆ ಇತ್ತು ಅಂತ ತಮಿಳಿನಲ್ಲಿಯೇ ಮಾತನಾಡಿದ ವಿಡಿಯೋ ಈಗ ವೈರಲ್ ಆಗಿದೆ.
எல்லோருக்கும் வணக்கம்.
ஜெயிலர் பாத்தீங்களா? பிடிச்சதா? கேப்டன் மில்லர் பாத்தீங்களா? பிடிச்சதா? Thank you. பரவாயில்ல, நல்லா இருந்ததா படம்? ஆ. நான் கூட சென்னை தான், சென்னையில தான் வளர்ந்தேன். நான் அங்கதான் பிறந்தது, அங்கதான் எஜுகேஷன் ஆச்சு. அதுக்கப்புறம் ஆ, நாங்க எல்லாரும் இந்த ராஜ்குமார் பசங்க எல்லாருமே அங்கதான் அங்கதான் பிறந்தது. நான், என் ரெண்டு தம்பிங்க, அப்புறம் ராகு, புனீத், ஆ, லக்ஷ்மி, பூர்ணிமா எல்லாருமே அங்கதான் பிறந்தது. எங்களுக்கு அங்க வீடு இருந்தது.
ಈ ವಿಡಿಯೋ ಹೊರ ಬಂದಿದ್ದೇ ಕನ್ನಡದ ಕೆಲ ಹೋರಾಟಗಾರರು ಶಿವಣ್ಣ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಕಮೆಂಟ್ ಹಾಕಿ ನಿಂದಿಸ್ತಾ ಇದ್ದಾರೆ. ಈತ ಕರುನಾಡ ದೊರೆಯಲ್ಲ, ಕರುನಾಡಿಗೆ ಹೊರೆ ಅಂತ ಹೇಳ್ತಿದ್ದಾರೆ. ಶಾಶ್ವತವಾಗಿ ತಮಿಳುನಾಡಿಗೆ ಹೋಗಿಬಿಡಲಿ, ತಮಿಳಿನಲ್ಲಿ ಸೈಡ್ ಆಕ್ಟಿಂಗ್ ಮಾಡಿಕೊಂಡು ಇರಲಿ ಅಂತ ಪೋಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ಶಿವಣ್ಣ ತಮಿಳಿನಲ್ಲಿ ಮಾತಾಡಿರೋದಂತೂ ನಿಜ. ಆದರೆ ಅಸಲಿಗೆ ಪೂರ್ತಿ ವಿಡಿಯೋದಲ್ಲಿ ಏನಿದೆ ಅಂದರೆ, ಶಿವಣ್ಣ ಎಲ್ಲರಿಗೂ ಕನ್ನಡ ಬರುತ್ತೆ ಅಲ್ವಾ, ನಾವು ಅಲ್ಲಿರಬೇಕಾದ್ರೆ ತಮಿಳಿನಲ್ಲಿ ಮಾತನಾಡ್ತಿದ್ದೆವು, ಇಲ್ಲಿರಬೇಕಾದ್ರೆ ಕನ್ನಡ ಮಾತಾಡ್ತಿದ್ದೇವೆ ಅಂತ ಹೇಳಿದ್ದಾರೆ.
எல்லோருக்கும் வணக்கம். ஜெயிலர் பாத்தீங்களா? பிடிச்சதா? கேப்டன் மில்லர் பாத்தீங்களா? பிடிச்சதா? Thank you. பரவாயில்ல, நல்லா இருந்ததா படம்? ஆ. நான் கூட சென்னை தான், சென்னையில தான் வளர்ந்தேன். நான் அங்கதான் பிறந்தது, அங்கதான் எஜுகேஷன் ஆச்சு. அதுக்கப்புறம் ஆ, நாங்க எல்லாரும் இந்த ராஜ்குமார் பசங்க எல்லாருமே அங்கதான் அங்கதான் பிறந்தது. நான், என் ரெண்டு தம்பிங்க, அப்புறம் ராகு, புனீத், ஆ, லக்ஷ்மி, பூர்ணிமா எல்லாருமே அங்கதான் பிறந்தது. எங்களுக்கு அங்க வீடு இருந்தது.
ಅದೇ ರೀತಿ ನೀವು ಇಲ್ಲಿರಬೇಕಾದರೆ ಕನ್ನಡ ಮಾತಾಡ್ತೀರಲ್ವಾ ಅಂತ ಕೇಳಿದ್ದಾರೆ. ಕೊಡುವ ಹಾಗೂ ತೆಗೆದುಕೊಳ್ಳುವ ಸಂಬಂಧ ಹೇಗಿರಬೇಕು? ನಾವು ಎಲ್ಲಿ ಹೇಗಿದ್ದೇವೋ ಅಲ್ಲಿನ ಭಾಷೆಯನ್ನು ನಾವು ಕಲಿಯಬೇಕು, ಅದು ಆ ಭಾಷೆಗೆ ನಾವು ಕೊಡುವ ಮರ್ಯಾದೆ ಅಂತ ಶಿವಣ್ಣ ಸ್ಪಷ್ಟವಾಗಿ ಹೇಳಿದ್ದಾರೆ. ಶಿವಣ್ಣ ಮಾತಾಡಿರುವ ಪೂರ್ತಿ ವಿಡಿಯೋವನ್ನು ಶಿವಣ್ಣನವರ ಫ್ಯಾನ್ಸ್ ಟೀಕೆ ಮಾಡಿದವರ ಬಾಯಿ ಮುಚ್ಚಿಸಿದ್ದಾರೆ. ಕೊಡುವ ಹಾಗೂ ತೆಗೆದುಕೊಳ್ಳುವ ಸಂಬಂಧ ಹೀಗಿರಬೇಕು. ನಾವು ಎಲ್ಲಿಗೆ ಹೋಗಿರ್ತೀವೋ ಅಲ್ಲಿನ ಭಾಷೆಯನ್ನು ನಾವು ಕಲಿಯಬೇಕು, ಅದು ಆ ಭಾಷೆಗೆ ನಾವು ಕೊಡುವ ಮರ್ಯಾದೆ ಅಂತ ಶಿವಣ್ಣ ಸ್ಪಷ್ಟವಾಗಿ ಹೇಳಿದ್ದಾರೆ. ಶಿವಣ್ಣ ಮಾತನಾಡಿದ ಪೂರ್ತಿ ವಿಡಿಯೋ ಶೇರ್ ಮಾಡಿದ ಫ್ಯಾನ್ಸ್ ಟೀಕೆ ಮಾಡಿದವರ ಬಾಯಿ ಮುಚ್ಚಿಸಿದ್ದಾರೆ. ಇಲ್ಲಿ ಶಿವಣ್ಣ ಹೇಳಿರೋದು ಸತ್ಯ. ನಾವು ಎಲ್ಲರಿಗೂ ಎಲ್ ಎಲ್ಲ ಭಾಷೆಗೂ ಗೌರವ ಕೊಡಬೇಕು, ಆಗಲೇ ಬಂಧುತ್ವ ಉಳಿಯೋದು, ದೇಶ ಕಟ್ಟೋಕೆ ಸಾಧ್ಯವಾಗುವುದು.